Hello guys, welcome back to my YouTube channel. ನನ್ನ ಹೊಸ ವಿಡಿಯೋ ನಿಮಗೆಲ್ಲರೂ ಸ್ವಾಗತ ಹೇಳ್ತಾ ಇವತ್ತು ನಾನು ಹೋಮ್ ಟೂರ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. Welcome to my ಬಾಡಿಗೆ ಮನೆ. ಸೊ ಇದು ನಾವು ಇರೋ ಮನೆ. ಮತ್ತು ಈ ಕಡೆ ಇದು ಹಾಲ್ ಇದೆ. ಇದು ಕ್ಲೋಸ್ ಮಾಡೋಣ. ಸೊ ಇದು ಹಾಲಲ್ಲಿರೋದು TV ಮತ್ತು ಮೇಲ್ಗಡೆ ಫೋಟೋಸು. ಚಿನ್ನಿ ಬರ್ತ್ಡೇಗೆ ತೊಗೊಂಡಿದ್ದಿದ್ದೆಲ್ಲ. ಇದು ನಾನು ಮಾಡಿಸಿರೋದು. ಇದು ಹಾಲ್ ಸೋಫಾ. ಈ ಸೋಫಾ ಮೇಲೆ ಇದು ಇವುಗಳನ್ನು ಒಂದು ಉಳಿಸಲ್ಲ, ಇವು ಕಿತ್ತುವುದು ಕೆಳಗೆ ಹೋಗಿದೆ, ಕಿತ್ತುವುದು ಕೆಳಗೆ ಹೋಗೋದು. ಹೌದಿಲ್ಲ ಚಿನ್ನಿ? ಹಾಯ್ ಹಾಯ್ ಚಿನ್ನಿ, welcome. ಈಗ ಗಡಿಯಾರ ಇದೆಯಲ್ಲ, ಈ ಗಡಿಯಾರ ಚಿನ್ನಿ ಹೋದ ವರ್ಷ ಬರ್ಡೇ ಇವಾಗ ತೊಗೊಂಡಿದ್ದು, ಬಟ್ ಅದು ಇವಾಗ ಸ್ಟಾರ್ಟ್ ಇಲ್ಲ. ಅದರ ಜೊತೆ ಇದೆಲ್ಲ ಬಂದಿತ್ತು, ಇವುಗಳೆಲ್ಲ ಅದ್ರ ಜೊತೆ ಬಂದಿರೋದು. ಬಟ್ ಇಲ್ಲಿ ಮಸ್ತ್ ಒಂದು ಶೋಕಿ ಕಾಣುತ್ತಂತೆ ಇಲ್ಲಿ ಹಾಕಿದ್ದೀವಿ. ಈ ಟಿವಿನೂ ಇಲ್ಲಿ ಬಂದ ಮೇಲೆ ತೊಗೊಂಡಿರೋದು. ಹಾಲಲ್ಲಿ ಈ ಥರ ಫ್ಲವರ್ ಗೋಡೆ ಏನು ಕಟ್ಸಿದಾರಲ್ಲ, ಇಷ್ಟು ಹಳೆ ಟೈಪ್ ಇಟ್ಟು ಅಲ್ಲಿ ಫ್ಲವರನ್ನು ಮಾಡಿಸಿದ್ದಾರೆ ಅವರು. ಇಲ್ಲಿ ನೋಡಿ, ಪೂರ್ತಿ ಮನೆಯೇ ಫ್ಲವರ್ ಟೈಪ್ ಮಾಡಿದ್ದಾರೆ. ಇದು ಒಂದು ಇದರಲ್ಲಿ ರಿಮೋಟ್ ಅದು ಹಾಕೋದಿದೆ, ಬಟ್ ಇದರಲ್ಲಿ ಬುಕ್ಸ್ ಅದು ಇಟ್ಟಿದ್ದಾರೆ. ಮತ್ತು ಇದನ್ನು ಚಿನ್ನಿ ತೆಗಿಬಾರ್ದು ಅಂತ ಪ್ಯಾಕ್ ಮಾಡಿದ್ವಿ, ಆದರೆ ಇವಾಗ ನಡೆಯುತ್ತೆ. ಇವಾಗ ಚಿನ್ನಿ ತಿಳುವಳಿಕೆ ಬಂದಿದೆ ಅಲ್ಲ, ನಡೆಯುತ್ತೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಕಿಚನ್ಗೆ. ಕಿಚನ್ಗೆ ಎಂಟ್ರಿ ಕೊಟ್ಟ ಮೇಲೆ ಮೊದಲು ಫ್ರಿಜ್. ಈ ಫ್ರಿಜ್ಜಲ್ಲಿ ನೋಡಿ, ಏನಾದರೂ ಐಸ್ ಕ್ರೀಮ್ ಅದು ತಂದಿಟ್ಟರೆ ಚಿನ್ನಿಗೆ ಅದು ತೆಗಿಯೋಕೆ ಬರಬಾರ್ದು ಅಂತೇಳಿ ಪೂರ್ತಿ ಲಾಕ್ ಮಾಡಿಬಿಡ್ತೀವಿ. ಲಾಕ್ ಮಾಡಿದರೆ ಚಿನ್ನಿ ಓಪನೇ ಮಾಡಲ್ಲ ಅದನ್ನು. ಹೌದಿಲ್ಲ ಚಿನ್ನಿ? ಹೌದಿಲ್ಲ? ಹಾಯ್ ಚಿನ್ನಿ ಬಿಟ್ಟು ಹೋಗಲ್ಲ ಇಲ್ಲಿ. ಸೊ ಇದು ನೋಡಿ, ಏನಾದರೂ ಐಸ್ ಕ್ರೀಮ್ ಮತ್ತು ಕೋಲ್ಡ್ ಅದು ಏನಾದರೂ ತಂದರೆ ಚಿನ್ನಿ ಸಲುವಾಗಿ ತಂದಿರ್ತಾರೆ, ಅದನ್ನು ಅಷ್ಟೊಂದು ಯೂಸ್ ಮಾಡಲ್ಲ. ಮತ್ತು ಕಾಯಿಪಲ್ಯಗಳನ್ನ ಇಡಲ್ಲ. ಈ ಚಿನ್ನಿ ಇಲ್ಲಿ ಕುಂತಳು ಅಂದ್ರೆ ಅಲ್ಲಿಂದ ಎಲ್ಲಿ ಎದ್ದೇ ಹೋಗಲ್ಲ ಅವಳು, ಅಟ್ಟ ಅಲ್ಲೇ ಇರ್ಬೇಕಂತೇಳಿ. ಹಂಗಾಗಿ ನಾವು ಅದನ್ನು ಲಾಕ್ ಮಾಡಿಬಿಡ್ತೀವಿ. ಈ ಅಡುಗೆ ಕೋಣೆಯಲ್ಲೇ ಕಿಚನ್ ರೂಮಲ್ಲಿ ಒಂದು ದೇವರದೊಂದು ಸಣ್ಣ ಕೋಣೆ ಇದೆ, ದುರ್ಗಾ ಮಾತದ್ದು. ಸೊ ಇಲ್ಲೇ ಅಡುಗೆ ಕೋಣೆಯಲ್ಲೇ ಕೊಟ್ಟು ಮಾಡಿದ್ದಾರೆ ಅವರು ಸಿಸ್ಟಮ್ ಪ್ಲ್ಯಾನಿಂಗ್ ಮಾಡುವಾಗ. ಮತ್ತು ಇದು ಗ್ಯಾಸ್. ಇದರ ಮೇಲೆ ನಾನು ಎಷ್ಟೋ ನಾನಾ ರೀತಿಯ ಅಡುಗೆಗಳನ್ನು ಮಾಡಿದ್ದೀನಿ, ಆದರೆ ಒಂದು ತಿನ್ನುವಂಗಿರಲಿಲ್ಲ. ಮತ್ತು ಎಲ್ಲ ಪ್ಲೌಡ್, ಎಲ್ಲ ರೀತಿಯ ಬರೀ ಪ್ಲೌಡ್ ಮಾಡಿ, ಇದಕ್ಕೇನಂತಾರೆ ಸಜ್ಜೆ. ಇದನ್ನು ಸಜ್ಜೆ ಥರ ಬಿಟ್ಟಿದ್ದಾರೆ ಅವರು ಮೊದಲು. ಸಜ್ಜೆ ಥರ ಬಿಟ್ಟು ಆಮೇಲೆ ಮೇಲೆ ಎಲ್ಲ ಪ್ಲೌಡ್ ಮಾಡಿದ್ದಾರೆ. ನೋಡಿ, ಎಲ್ಲ ಖಾಲಿ ಒಳಗಡೆ ನೋಡಿ, ಹೀಗೆ ಪ್ಲೌಡ್ ಥರ ಎಲ್ಲ ಪೂರ್ತಿ ಪ್ಲೌಡ್ ನೋಡಿ, ಈ ಕಡೆ ಮತ್ತು ಈ ಕಡೆ. ಮನೆ ಕಟ್ಟಿದ್ದಾದಮೇಲೆ ಎಂಥ ಸಿಸ್ಟಮೆಟಿಕ್ ಮಾಡಿದ್ದಾರೆ ಅಂದರೆ ಮನೆನ ಪ್ಲೌಡ್ ಮುಖಾಂತರ, ಕೇವಲ ಪ್ಲೌಡ್ ಮುಖಾಂತರನೇ. ನೋಡಿ, ಕೆಳಗಡೆ ಈ ಥರ ಪ್ಲೌಡ್ ಮುಖಾಂತರ ಮಾಡಿದ್ದಾರೆ. ಇಲ್ಲೇನು ಇಲ್ಲಿ ಕೆಳಗಡೆ ಗ್ಯಾಸ್ ಇಡೋದು, ಗ್ಯಾಸ್ ಇಟ್ಟಿದ್ದೀವಿ ಇಲ್ಲಿ ಗ್ಯಾಸ್ ಇಟ್ಟಿದ್ದೀವಿ, ಸಿಲಿಂಡ್ರ್. ಇಂಥ ಸಿಸ್ಟಮೆಟಿಕ್ ಆಗಿ ಕಟ್ಟಿದರೆ ನಮಗೇನು ಅಷ್ಟೊಂದು ಗಲೀಜು ಅನಿಸಲ್ಲ ಮನೇಲಿ. ನೋಡಿ, ಏನು ಗಲೀಜು ಅನಿಸಲ್ಲ, ಏನೂ ಕಾಣಲ್ಲ. ಯಾರಾದರೂ ಹೊಸ್ದಾಗಿ ಬಂದವರಿದ್ದರು ಏನು ಅನಿಸಲ್ಲ ಅಷ್ಟೊಂದು. ಈಗ ಸಿಸ್ಟಮ್ ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಅವರು ಗ್ಲಾಸ್ ಹಾಕೋ ಸಿಸ್ಟಮ್ ಮಾಡಿದ್ರು ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಾಚ ಇದೆ, ಇಲ್ಲಿನೂ ಇದೆ ಈ ಕಡೆನೂ. ಬಟ್ ಅದು ಗ್ಲಾಸ್ ಹಾಕಿಲ್ಲ ಇಲ್ಲಿ, ಯಾಕಂತ ಗೊತ್ತಿಲ್ಲ. ಬಟ್ ಇಲ್ಲಿ ಕಪಾಟಗಳನ್ನು ನಾವು ಕಿಚನ್ ವಸ್ತುಗಳು ಏನೇನು ಉಪಯೋಗ ಆಗುತ್ತಲ್ಲ, ಮಿಕ್ಸರ್ ಅದನ್ನೆಲ್ಲ, ಮತ್ತು ಏನು ಡಬ್ಬಿಗಳನ್ನೆಲ್ಲ ಇಡೋಕೆ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ಇಲ್ಲಿ. ಮತ್ತು ಈ ಸೈಡು ಈ ಥರ ಒಳ್ಳೆ ಒಳ್ಳೆ ರೀತಿ ಪ್ಲ್ಯಾನಲ್ಲಿ ಇದನ್ನೆಲ್ಲ ಸಿಸ್ಟಮ್ ಮಾಡಿಫೈ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇದನ್ನು ನೋಡಿ, ಇದು ದೇವ್ರ ಕೋಣೆ. ದೇವ್ರ ಕೋಣೆ ಅಂದರೆ ಒಂದು ಮಾಡಿ ಮಾಡಿ ಅದರಲ್ಲಿ ಇಟ್ಟಿದ್ದಾರೆ. ಸೊ ಇದು ಕಿಚನ್ ಆಯಿತು. ಸೊ ಗೈಸ್, ಈ ಮನೆಯಲ್ಲಿ 2 ಬೆಡ್ರೂಮ್ಗಳಿವೆ. ಅದರಲ್ಲಿ ಇದು ಮೊದಲನೇದು. ಸೊ ಇದು ಮಚ್ಚರ್ದಾಣಿಯನ್ನು ಹಾಕಿದ್ದೀವಿ. ಇದು ಪರ್ಮನೆಂಟ್, ಇದನ್ನು ಮಡಚೋದಕ್ಕೆ ಅಷ್ಟೊಂದು ಸುಲಭವಾಗಿ ಬರೋಂಗಿಲ್ಲ, ಹಂಗಾಗಿ ಇದನ್ನು ಪರ್ಮನೆಂಟ್ ಮಾಡಿಬಿಟ್ಟಿದ್ದೀವಿ ಇಷ್ಟೇ. ಮನೆ ಯಾವ ಥರ ಇದೆ ನೋಡಿ ಮೊದಲು ನೋಡಿ, ಎಲ್ಲ ಇಡೋಕೆ ಒಂದು ಏನೇನು ವಸ್ತುಗಳು ಅಥವಾ ಏನಾದರೂ ಇಡೋಕೆ ಇದು ಸಜ್ಜ, ಇದಿಷ್ಟು ಸಜ್ಜ ಇದೆ ಮೇಲ್ಗಡೆ, ಅದರ ಮೇಲೆ ಪ್ಲೌಡ್ ಮಾಡಿದ್ದಾರೆ. ಈ ರೀತಿ ಸಿಸ್ಟಮ್ ನೀವು ನಿಮ್ಮ ಮನೆಯಲ್ಲಿ ಅಳವಡಿಸ್ಕೊಂಡ್ರೆ ಒಂದು ಬ್ಯೂಟಿಫುಲ್ ಆ್ಯಂಡ್ ಮಾಡಿಫೈಡ್ ಥರ ಕಾಣುತ್ತೆ, ಸಿಸ್ಟಮೆಟಿಕ್ ಆಗಿ ಕಾಣುತ್ತೆ. ಈಗ ನೋಡಿ, ಈ ಥರ ಎಲ್ಲ ವಸ್ತುಗಳನ್ನ ಇಡ್ಬೋದು. ಎಲ್ಲ ಸುತ್ತ ಇದೇ ಥರ ಮಾಡಿದ್ದಾರೆ. ಎಲ್ಲ ವಸ್ತುಗಳು ಇದರಲ್ಲೇ ಬಂದುಬಿಡುತ್ತವೆ. ಈ ಥರ ಖಾನೆ ಮಾಡಿಗಳು ಇದ್ದಾವೆ ಇದರಲ್ಲಿ ನೋಡಿ.
ಈ ಥರ ಎಲ್ಲ ಬುಕ್ಸ್ಗಳು, ನಮ್ಮ ಎಲ್ಲ ರೀತಿಯ ಬುಕ್ಸ್ಗಳು ಇಟ್ಟಿದ್ದಾರೆ. ಟ್ರೆಜರಿ ಅಂತೀವಲ್ಲ ಟೈಪ್ ನಾವು ಯೂಸ್ ಮಾಡ್ಬೋದು ಇದನ್ನು, ತುಂಬ ಉಪಯುಕ್ತವಾಗಿದ್ದು. ಮತ್ತು ಇದು ನಾವು ಇದೇನಿದೆಲ್ಲ ಬೆಡ್, ಇದು ನಮ್ಮದಲ್ಲ, ಇದು ಅದರಲ್ಲೇ ಪ್ಲೌಡ್ ಏನು ಮಾಡಿಸಿದಾರಲ್ಲ ಅವಾಗೇ ಮಾಡಿಸಿದಾರೆ ಅನಿಸುತ್ತೆ. ಮತ್ತು ಇಲ್ಲಿ ನೋಡಿ ಇದೆಲ್ಲ ಬುಕ್ಸ್ಗಳು. ಮತ್ತು ಇದು ಕಂಪ್ಯೂಟರ್ ಸಿಸ್ಟಮ್, ಇಲ್ಲೊಂದು ಸಿಸ್ಟಮ್ ಇಡ್ಬೋದು ಕಂಪ್ಯೂಟರ್. ಇಲ್ಲಿ ಕೆಳಗೆ ಎಲ್ಲ ಫೆಸಿಲಿಟೀಸ್ ಇದೆ. ಮತ್ತು ಇದು ಒಂದು ಬೋರ್ಡ್, ಈ ಬೋರ್ಡ್ಗೆ ಕನೆಕ್ಷನ್ ಎಲ್ಲಿಂದ ಕೊಡಬೇಕು ಅಂದರೆ ಈಗ ಇಲ್ಲಿದೆ ನೋಡಿ, ಇದು ಮೇನ್ ಬೋರ್ಡು. ಇದರಿಂದ ನಾವಲ್ಲಿ ಕನೆಕ್ಷನ್ ಕೊಡ್ಬೋದು. ಇಲ್ಲಿ ನಾವು ಲ್ಯಾಪ್ಟಾಪ್ ಆಗಲಿ ಅಥವಾ PC system ಆಗಲಿ ಒಂದು ಇಡ್ಬೋದು. ಎಲ್ಲ ರೀತಿಯ ನಾವು ಇವಾಗ ಇಟ್ಟಿಲ್ಲ, ಚಿನ್ನಿ ಅದನ್ನೆಲ್ಲ ಹಾಳು ಮಾಡ್ತಾಳಂತ ಹಾಗೆ ಬಿಟ್ಬಿಟ್ಟಿವಿ. ಈ ಬೆಡ್ರೂಮಲ್ಲಿ ಇನ್ನೂ ಎರಡು ಕಪಾಟುಗಳಿವೆ, ಡ್ರೆಸ್ ಅದು ಇಡ್ತಾರೆ. ಇಲ್ಲೊಂದು ಕಬೋರ್ಡ್ ಇದೆ, ಇದನ್ನು ತೆಗೆದು ತೋರಿಸ್ಬೇಕಾ? ಯಾಕಂದರೆ ಆದರೂ ತೋರಿಸ್ತೀನಿ ನೋಡಿ. ಇದನ್ನು ತೆಗೆದ್ರೆ ಗೊತ್ತಾಗತ್ತೆ ಏನಿದೆ ಅಂತ. ನಾವು ಯೂಸ್ ಮಾಡೋ ಸೆಂಟ್ ಎರಡು, ಅದರ ಜೊತೆಗೆ ಇಲ್ಲಿ ಮೇಲ್ಗಡೆ 4 ಬಾಟಲ್ ಇಟ್ಟಿದ್ದಾರೆ ಖಾಲಿಯಾಗಿದ್ದು, ಅದು ಸೆಂಟ್ ಮೇಲಿಂದ ಅದನ್ನು ಖಾಲಿಯಾಗಿದೆ. ಕಾಟ ಬೆಡ್, ಬಟ್ ಇದನ್ನು ನಾವು ಜೋಡಿಸಿಲ್ಲ, ಯಾಕಂತಂದರೆ ಆಲ್ರೆಡಿ ಬೆಡ್ಡಲ್ಲಿ ಅವರೇ ಮೊದಲೇ ಕಾಟ ಜೋಡಿಸಿದ್ರು, ಅಂದ್ರೆ ಪ್ಲೌಡಲ್ಲೇ ತಯಾರು ಮಾಡಿ ಅಲ್ಲೇ ಇಟ್ಟಿದ್ರು. ಸೊ ಹಾಗಾಗಿ ಹೇಗೆ ತೆಗೆಯೋದಕ್ಕೂ ಬರಲ್ಲ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅವರು ಎಲ್ಲ ಫ್ಲವರ್ಲಿಂತ್ರ. ಮತ್ತು ಇನ್ನೊಂದು ಬೆಡ್ರೂಮ್, ಇದು ನನ್ನ ಬೆಡ್ರೂಮ್ ಅಂತ ಹೇಳ್ಬೋದು. ಸೊ ಇಲ್ಲಿ ಮೇಲ್ಗಡೆ ನೋಡಿ, ಎಲ್ಲ ಎರಡು ಬೆಡ್ರೂಮಲ್ಲಿ ಇದೇ ರೀತಿ ಸಿಸ್ಟಮ್ ಇದೆ ಮೇಲ್ಗಡೆ, ಆ ಸಜ್ಜೆ ಮೇಲ್ಗಡೆ. ಮತ್ತು ಇಲ್ಲಿ ಮಾಡಿರೋ ನಾವು ಬುಕ್ಗಳನ್ನು ಇಡ್ಬೋದು. ಇದು ಕಾಟ, ಇದೇನಿದೆಲ್ಲ ಇದು ಅವರೇ ಮಾಡಿಸಿರೋದು, ನಮ್ದಂತೂ ಅಲ್ಲ. ಇಲ್ಲಿದ್ದಾವೆ ನೋಡಿ ನಮ್ಮದು, ನಾವು ತಂದಿದ್ವಿ, ಬಟ್ ಎರಡು ರೂಮಲ್ಲಿ ಇದ್ದವಲ್ಲ, ಹಂಗಾಗಿ ಅದನ್ನು ಹಾಕೋಕ್ಕೆ ಹೋಗಿಲ್ಲ, ಮತ್ತು ಯಾಕೆ ಹಾಕೋದಂತೇಳಿ. ಇಲ್ಲಿ ನೋಡಿ, ನಾನು ಬ್ಯಾಗ್ ಎಲ್ಲಿ ಇಡ್ತೀನಲ್ಲ ಅಲ್ಲೇ ಚಿನ್ನಿ ಬ್ಯಾಗ್ನು ಫಿಕ್ಸ್. ಇನ್ನೊಂದು ಬೆಡ್ರೂಮಲ್ಲಿ ಯಾವ ರೀತಿ ಇತ್ತಲ್ಲ, ಈ ಬೆಡ್ರೂಮಲ್ಲಿ ಯಾವ ರೀತಿ ಇತ್ತಲ್ಲ ಅದೇ ಥರ ಈ ಬೆಡ್ರೂಮಲ್ಲೂ ಈ ಥರ ಇದೆ ಕಬೋರ್ಡ್ಗಳು. ಇದು ನನ್ನ ಕಬೋರ್ಡು ನೋಡಿ. ಓಕೆ, ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಇದರಲ್ಲಿ ನಾವು ಏನೇ ಸೂಕ್ಷ್ಮವಾದ ವಸ್ತುಗಳು ತಂದರೂ ಇದರಲ್ಲಿ ಇಡೋದು. ಯಾಕಂತ ಅಂದರೆ ಕೃಷಿಕ ಇದ್ದಾಳಲ್ಲ, ಕೃಷಿಕ ಎಲ್ಲನೂ ಇದನ್ನು ನಾವು ಏನೇ ತಂದರೂ ಅದನ್ನು ಬಿಡೋದಿಲ್ಲ. ಫಸ್ಟ್ ಮೊದಲು ಯಾವ ಕೈಗೆ ಸಿಕ್ಕಿದ ಮೇಲೆ ನಮಗೆ ಯೂಸ್ ಆಗೋದು ಅದೆಲ್ಲ. ಈ ಕಡೆಯೂ ಒಂದು ಕಬೋರ್ಡ್ ಇದೆ, ಬಟ್ ಇದನ್ನು ನಾವು ಓಪನ್ ಮಾಡಲ್ಲ. ಹಾಗಾಗಿ ಇಲ್ಲಿ ಒಂದು ಸೋಫಾ ಸೆಟ್ ಅಂತ ಇಟ್ಬಿಟ್ಟಿದ್ದೀನಿ. ಮತ್ತು ಇದು ನನ್ನ ಲ್ಯಾಪ್ಟಾಪು ನೋಡಿ, ಇದು ನಾವು ಊಟ ಮಾಡ್ತೀವಲ್ಲ, ಅದು ಡೈನಿಂಗ್ ಟೇಬಲ್ ಟೈಪ್ ಇದೆ, ಬಟ್ ಅದನ್ನು ಯೂಸ್ ಮಾಡಲ್ಲ. ಸೊ ಇದು ಏನೈತೆ ಅಂದ್ರೆ ನನ್ನ ಲ್ಯಾಪ್ಟಾಪ್, HP laptop. ಈಗ ತೊಗೊಂಡು ಒಂದು ಏನಿಲ್ಲ ಅಂದರೆ ಒಂದು 6 ವರ್ಷ ಆಯಿತು ಅದೊಂದು ಲ್ಯಾಪ್ಟಾಪ್ ತೊಗೊಂಡು. ಇನ್ನೊಂದು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿದೆ ಅಲ್ಲ, ಇದು ಹಾಕಿರೋದು ಉದ್ದೇಶ ಏನಪ್ಪ ಅಂತಂದರೆ, ಮೆಡಿಕಲಲ್ಲಿ ನಾನು ಪ್ರಿವಿಯಸ್ ಆಗಿ ಮೆಡಿಕಲಲ್ಲಿ ನನಗೆ ವರ್ಕ್ ತೆಗೆದಿದ್ರು, ದೂರಿಂದ ಅಷ್ಟೊಂದು ಕಾಣಲ್ಲ ಅಂತೇಳಿ. ಬಟ್ ನನಗೆ ಕಾಣುತ್ತೆ, ಕ್ಲಿಯರಾಗಿ ವಿಸಿಬಲ್ ಇರಲಿಲ್ಲ, ಬ್ಲರ್ ಇತ್ತು. ಹಾಗಾಗಿ ಆಪ್ರೇಷನ್ ಅದು ಮಾಡಿಸಿ ಇವಾಗ ಆ ಬೆಡ್ರೂಮಲ್ಲಿ ನಿಂತು ನೋಡಿದರೆ ಇಲ್ಲಿ ಎಲ್ಲ ಕರೆಕ್ಟಾಗಿ ಹೇಳಬೇಕು. ಅದು ನಂದು ಪ್ಲ್ಯಾನ್ ಮಾಡಿ ಇಲ್ಲಿ ಅಂಟಿಸಿದ್ದೀನಿ. ಮತ್ತು ಇಲ್ಲಿದೆ ಅಲ್ಲ, ಇಲ್ಲಿಂದ ಕಾಣುತ್ತೆ ಅದು, ಬಾಕಲಲ್ಲಿ ನಿಂತು ನೋಡಿದರೆ ಅದು ಕಾಣುತ್ತೆ. ಹಾಗಾಗಿ ಅದನ್ನು ಅಲ್ಲಿ ಅಂಟಿಸಿದ್ದೀನಿ. ಸೊ ಯಾವುದೇ ಡೌಟ್ ಇರಬಾರ್ದಲ್ಲ ನಾಳೆ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಅವಾಗವಾಗ. ಜೋಳ, ಗೋಧಿ ಮತ್ತೇನು ಕಾಳುಗಳು ಇದಾವಲ್ಲ ಅದನ್ನೆಲ್ಲ ಇಲ್ಲಿಟ್ಟಿದ್ದಾರೆ. ಸೊ ಇದಾಯಿತು ನಮ್ಮ ಇನ್ನೊಂದು ಬೆಡ್ರೂಮ್. ಎರಡು ಬೆಡ್ರೂಮ್ ನಡುವೆ ಒಂದು ಸ್ವಲ್ಪ ಜಾಗ ಇದೆ, ಅಲ್ಲಿ ಬಾತ್ರೂಮ್ ಮಾಡಿದ್ದಾರೆ ಇವರು. ಇದು ಶವರ್ ಇದೆ ಅಲ್ಲ ಅಲ್ಲಿ, ಅಲ್ಲೇನು ಬಿಸಿನೀರು ಬರಲ್ಲ, ಬಟ್ ಜಾಸ್ತಿ ಶವರ್ಲಿಂತ್ರನೇ ಸ್ನಾನ ಮಾಡೋದು. ಹೆಲ್ದಿಯಾಗಿರ್ಬೇಕಂದ್ರೆ ತಣ್ಣೀರು ಸ್ನಾನ ಮಾಡಬೇಕು. ಎರಡು ಫ್ಯಾನ್ ಇದೆ ಎರಡು ಬೆಡ್ರೂಮ್ಗೆ ಒಂದೊಂದು. ಮತ್ತು ಇಲ್ಲಿ ಮೇಲ್ಗಡೆ ಕೂಡ ಇದು ಬಾತ್ರೂಮ್ ಅಂತ ಹೇಳಿದಲ್ಲ, ಬಾತ್ರೂಮ್ ಮೇಲ್ಗಡೆ ಕೂಡ ಒಂದು ಕಪಾಟ್ ಇದೆ. ಇಲ್ಲಿ ನಾವು ಏನಾದರೂ ಬೇಡವಾದ ವಸ್ತುಗಳನ್ನು ಅಲ್ಲಿ ಇಡ್ಬೋದು. ಹಾಲ್ನಲ್ಲಿ ಇದು ಟ್ರೆಜರಿ ಇಟ್ಟಿದ್ದೀವಿ, ಯಾಕಂದರೆ ಒಳಗಡೆ ಅಷ್ಟೊಂದು ಪ್ಲೇಸ್ ಇಲ್ಲ ಅಲ್ಲ. ಚಿನ್ನಿ ಇಲ್ಲಿ ಒಳಗಡೆ ಹೋಗಿ ಪೌಡ್ರ್ ಹಚ್ಕೋತಾಳೆ. ಪೌಡ್ರ್ ಹಚ್ಕೊಂಡು ಇಲ್ಲಿ ಬಂದು ಮುಖ ನೋಡ್ಕೊಂಡು ಸ್ಮೈಲ್ ಮಾಡಿ ಇವಾಗ ನೋಡಿ ಅವಳು ಹೆಂಗೆ ಮಾಡ್ತಾಳೆ. Chinni, Chinni come come smile, Chinni pose, hi, selfie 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 selfie, yo hi pose, ಹಾಂ selfie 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 puppy, thank you. ಮತ್ತು ಹೊರಗಡೆ ವರಾಂಡ ಈ ರೀತಿ ಇದೆ, ಹೊರಗಡೆ ಬಾಲ್ಕನಿ ಇದೆ. ಇದು ಟೆರಸ್ ಮೇಲ್ಗಡೆ ಹೋಗೋಕೆ ಇಲ್ಲಿ ಇದು ಒಂದು ಮಾವಿನ ಗೊಪ್ಪೆ ಇರುತ್ತಲ್ಲ, ಅದನ್ನು ನೆಟಾಗ ಹಾಕಿ ಇಟ್ಟಿದ್ದೀವಿ. ಇದು ಅವಳ ತೊಟ್ಲು, ಚಿನ್ನಿ ತೊಟ್ಲು ಇದು. ಇಲ್ಲಿ ಹಾಕೋಕೆ, ಇಲ್ಲಿ ಹಾಕಿ ತೂಗ್ತಾ ಇರ್ತಾಳೆ. ಇಲ್ಲಿದೆ ಅಲ್ಲ, ಇದು ನಮ್ಮದು ಟಾಯ್ಲೆಟ್ ರೂಮ್ ಇದೆ. ಪೂರ್ತಿ ಮನೆ ತೋರಿಸಿದ್ದಾಯಿತು. ಅದಾಗಿತ್ತು ನಮ್ಮದು ಸುಮ್ಮನೆ ಒಂದು ಹೋಮ್ ಟೂರ್ ಅಂತೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಚಿನ್ನಿ ನಮ್ಮ ಚಿನ್ನಿ ನೋಡಿ ABCD ಹೆಂಗೆ ಓದ್ತಾಳೆ. ಹಾಂ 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 ಹ್ಞೂ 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 ಹ್ಞೂ
D F G H I J K K N M Q R S T U U W X Y Z.
ಅದರಲ್ಲಿ ಎಷ್ಟೋ ತಪ್ಪುಗಳಿದ್ದು, ಆದ್ರೆ ಇಷ್ಟು ಓದ್ತಾಳಲ್ಲ ಅಷ್ಟೇ ಸಾಕು. 1 2 3ನೂ ಮಸ್ತ್ ಓದ್ತಾಳೆ. 1 2 3 ಓದು.
1, 2, 3, 2, 13.
1 ಹ್ಞೂ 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 13. ಒಮ್ಮೆಲೆ 13 ಅಂದರೆ ಹೆಂಗೆ? ಹಾಂ, A for,
A for
ಹಾಂ, B for, C for,
ball, K,
D for, E for, F for.
O, electric, P,
ಇಲ್ಲಿ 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 ಬನ್ನಿ.
B,
Thank you, love you so much, love you so much ಪಾಪು, ಪಪ್ಪಿ, thank you. ಶಾಣೆ, ಭಾಳ ಶಾಣೆ ಇದ್ದಾಳ್ರಿ.
Four, 6, A for
A for apple. ಫೋನಲ್ಲಿ ಏನಾದರೂ ಸರ್ಚ್ ಮಾಡ್ಬೇಕಂತಂದರೆ ಅವಳಿಗೆ ಗೊತ್ತಿರೋ ಸಾಂಗ್ ಕೆಲವೊಂದಿಷ್ಟು ಮೈಕ್ ಓಪನ್ ಮಾಡಿ ಸರ್ಚ್ ಮಾಡ್ತಿರ್ತಾಳೆ. ಸರ್ಚ್ ಮಾಡು.
हाँ, नया।
ಹ್ಞೂ, ನಯಾ. ಎ ಫಾರ್ ಆ್ಯಪಲ್ ಅದನ್ನು ನೋಡ್ತಿರ್ತಾಳೆ. ಬಟ್ ಒಟ್ಟಿನಲ್ಲಿ ಅವಳಿಗೆ ಫೋನ್ ಒಂದಿದ್ದರೆ ಸಾಕು, ಬೇರೆ ಏನೇನು ಕೇಳೋಂಗಿಲ್ಲ. ಊಟನೂ ಕರೆಕ್ಟಾಗಿ ಮಾಡಲ್ಲ ಫೋನ್ ಇದ್ದರೆ. ಅದಕ್ಕೆ ಈಗಿನ ಜನ್ರೇಷನ್ ಒಂದು ಎಕ್ಸಾಂಪಲ್ ಇದು. ಭಾಳ ಶಾಣೆ ಇದ್ದಾಳ್ರಿ.
Hi, Miss Mama.
Welcome.
Mama,
ನನ್ನ ಕೈಯಲ್ಲಂತೂ ಇಲ್ಲ, ಚಿನ್ನಿ ಬ್ಲಾಗ್ ಮಾಡ್ತಿದ್ದಾಳೆ ಚಿನ್ನಿ. ಇನ್ನೊಂದ್ಸಲ ಹೇಳು, ಸಬ್ಸ್ಕ್ರೈಬ್ ಕರೆ.
Mama,
ನೋಡಿ, ಅವಳೇ ಬ್ಲಾಗ್ ಮಾಡ್ತಿದ್ದಾಳೆ ಇವಾಗ, ಸೆಲ್ಫಿ ಹಿಡ್ಕೊಂಡು, ಸ್ಟಿಕ್ ಹಿಡ್ಕೊಂಡು. ಹಾಯ್, ಅದನ್ನು ತೆಗಿಬೇಡ, ಅದನ್ನು ತೆಗಿಬೇಡ. Very good.
Mama, hi.
Hi, how are you?
How are you? Like, subscribe, share.
Subscribe, share. Hi.
Bye.